ಪಾಂಡವಪುರ ಪಿಎಲ್ಡಿ ಬ್ಯಾಂಕಿನ 2024-25 ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಅಧ್ಯಕ್ಷ ಎಚ್.ಪಿ. ಚೆಲುವೇಗೌಡ ಬಕ್ಕವಾಡಿ ಅವರ ಅಧ್ಯಕ್ಷತೆಯಲ್ಲಿ ಮಂಗಳವಾರ ಪಾಂಡವಪುರ ಪಟ್ಟಣದ ಟಿಎಪಿಸಿಎಂ ರೈತ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಷೇರುದಾರ ಸದಸ್ಯರು ಹತ್ತಾರು ವಿಷಯಗಳ ಕುರಿತು ವಿಸ್ತೃತವಾಗಿ ಚರ್ಚೆ ನಡೆಸಿದರು. ಸಭೆಯಲ್ಲಿ ಕಳೆದ ಆಡಳಿತ ಮಂಡಳಿ ಚುನಾವಣೆ ವೇಳೆ ಅಕ್ರಮ ನಡೆದಿದೆ. ಸಾಲಗಾರರ ಸುಮಾರು 90 ಸಾಲಗಾರರ ಕ್ಷೇತ್ರದ ಸುಮಾರು 90ಕ್ಕೂ ಹೆಚ್ಚು ಸದಸ್ಯರನ್ನು ಸಾಲಗಾರ ಕ್ಷೇತ್ರಕ್ಕೆ ಹಾಕುವ ಮೂಲಕ ಅಕ್ರಮ ನಡೆಸಲಾಗಿದೆ. ಈ ಕುರಿತು ತನಿಖೆ ನಡೆಸಬೇಕೆಂದು ಆಗ್ರಹಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷೆ ಸುನಂದ, ನಿರ್ದೇಶಕರಾದ KR Suresh, Nagashetty, Shivanna, HN Dayananda, S Legalakshmi, N Murali, Ashalatha, HM Narendra, B Babu, B Nanjegowda, GD Chandrashekar, CM Kumar, K Yashwant Kumar, ಸರ್ಕಾರಿ ನಾಮನಿರ್ದೇಶಕ ನಾಗೇಗೌಡ, ಪ್ರಭಾರ ವ್ಯವಸ್ಥಾಪಕ ಕೆ ಸಂಪತ್ ಕುಮಾರ್, ಸಿಬ್ಬಂದಿಗಳಾದ ಪುನೀತ್ ಕುಮಾರ್, ರಚನಾ, ಅರ್ಪಿತಾ, ಸ್ವಾತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ಸಲ ಈಗ ಎಲೆಕ್ಷನ್ ರಿಸಲ್ಟ್ ಬಂತಲ್ಲ, ಯಾರು ಗೆಲ್ತಾರೆ ಅವ್ರ ಹತ್ರ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ತೀವಿ.
ಯೋಚನೆ ಮಾಡಿ. ನಿಮ್ಗೆ 5 ವರ್ಷದಲ್ಲಿ 50-50 ಲಕ್ಷ ಕೊಟ್ಟಿದ್ರು.
ಸರಿ ಅಣ್ಣ, ನಮ್ಗೆ ಕೊಡ್ಲಿಲ್ಲ ಅವರು, ನಾವು ಸಹಜ.
ಎತ್ತವ್ರೆ.
ಹೌದು.
ಇಂಡಿವಿಜುವಲ್ ಲೆಟರ್ ತಗೊಂಡ್ರೆ ನಮ್ಮ ಹತ್ರ ಪತ್ರ ನಿಮ್ಮ ನಾಮ ಹಾಕವ್ರೆ.
SLDB ಹತ್ರ ಹೋಗ್ಬಿಟ್ಟು ಈ ಸಲ
ನೀವು ಯೋಚನೆ ಮಾಡಿ ತಗೊಂಡು ಮಾಡಿ ಬರ್ತದೆ.
ಆಯ್ತು.
ಎತ್ತಿ ಸುಮ್ಮನೆ ನಷ್ಟ ತುಂಬಾ ಇದೆ ನಿಮ್ಗೆ.
11.
ಪೇಜ್ ನಂಬರ್ ಉತ್ತರ ಬಂದಿಲ್ಲ.
ನೋಡಿ ನೋಡಿ.
ರಾಜ್ಯ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕ್ನ ಸಾಲಗಳ ಹೊರಬಾಕಿ. ಅದಕ್ಕೆ ನೀವು 690 ಲಕ್ಷ ಕೊಡಬೇಕು.
ಅದು ನಮ್ಗೆ ಮೇಲ್ಗಡೆಯಿಂದ ಬ್ಯಾಂಕ್ ಬಂದಿದ್ರೆ ದುಡ್ಡು ನಾವು ರೈತರು ವಿತರಣೆ
50-50 ಲಕ್ಷ ಕೊಟ್ಟಿದ್ರೆ 2.5 ಕೋಟಿ ಗ್ಯಾಪ್ ಇಲ್ಲ ನಿಮ್ಮ ಬ್ಯಾಂಕ್. ಇವತ್ತು 2 ಕೋಟಿ ಎಲ್ಲಿ ತೀರ್ಸಿರಿ? ನಷ್ಟ 2.75 ಕೋಟಿ ಇದೆ, ಎಲ್ಲಿ ತೀರ್ಸಕ್ಕಾಗ್ತದೆ? ನಿಮ್ಮ ಬ್ಯಾಂಕಿನ ಶಕ್ತಿ ಪೂರಾ ಕಷ್ಟ ಇದೆ. ನೀವು ಸುಧಾರಿಸ್ಕೊಳ್ಳೋದೇ ಕಷ್ಟ. ನೀವೇನಿದ್ರು ರಾಜ್ಯ ಬ್ಯಾಂಕ್ ಅಧ್ಯಕ್ಷ ಕಾಂಟ್ಯಾಕ್ಟ್ ಮಾಡಿ ಏನಾದ್ರು ಜೀವ ಉಳಿಸಿ ಈ ಸಾರಿ. ನಾನು ಇಲ್ಲದೆ ಇದ್ರೆ ಬಹಳ ಕಷ್ಟ. ಬ್ಯಾಂಕ್ ಬಹಳ ಕಷ್ಟ ಇದೆ.
ಈ ಸಲ ಹೋಯ್ತು ನೋಡೋಣ. ಈ ಸಲ ಈಗ ಎಲೆಕ್ಷನ್ ರಿಸಲ್ಟ್ ಬಂತಲ್ಲ, ಯಾರು ಗೆಲ್ತಾರೆ ಅವ್ರ ಹತ್ರ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ತೀವಿ.
ಯೋಚನೆ ಮಾಡಿ. ನಿಮ್ಗೆ 5 ವರ್ಷದಲ್ಲಿ 50-50 ಲಕ್ಷ ಕೊಟ್ಟಿದ್ರು.
ಸರಿ ಅಣ್ಣ, ನಮ್ಗೆ ಕೊಡ್ಲಿಲ್ಲ ಅವರು, ನಾವು ಸಹಜ.
ಎತ್ತವ್ರೆ.
ಹೌದು.
ಇಂಡಿವಿಜುವಲ್ ಲೆಟರ್ ತಗೊಂಡ್ರೆ ನಮ್ಮ ಹತ್ರ ಪತ್ರ ನಿಮ್ಮ ನಾಮ ಹಾಕವ್ರೆ.
SLDB ಹತ್ರ ಹೋಗ್ಬಿಟ್ಟು ಈ ಸಲ
ನೀವು ಯೋಚನೆ ಮಾಡಿ ತಗೊಂಡು ಮಾಡಿ ಬರ್ತದೆ.
ಆಯ್ತು.
ಎತ್ತಿ ಸುಮ್ಮನೆ ನಷ್ಟ ತುಂಬಾ ಇದೆ ನಿಮ್ಗೆ.
11.
ಪೇಜ್ ನಂಬರ್ ಉತ್ತರ ಬಂದಿಲ್ಲ.
ನೋಡಿ ನೋಡಿ.
ರಾಜ್ಯ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕ್ನ ಸಾಲಗಳ ಹೊರಬಾಕಿ. ಅದಕ್ಕೆ ನೀವು 690 ಲಕ್ಷ ಕೊಡಬೇಕು.
ಅದು ನಮ್ಗೆ ಮೇಲ್ಗಡೆಯಿಂದ ಬ್ಯಾಂಕ್ ಬಂದಿದ್ರೆ ದುಡ್ಡು ನಾವು ರೈತರು ವಿತರಣೆ
ಸಡಕ್ ಸೇರಿರೋ ಸಹಕಾರಿ ಇಲಾಖೆ.
ಬಗ್ಗೆ ಬಹಳ ಇದಾಗಿದೆ. ಅವ್ರು ಯಾವ್ದನ್ನು ಮೀನಾಮೇಷ ಮಾಡಲ್ಲ. ಕೊಡಿ, ನೀವು ಹೋಗಿ ತಗೊಂಡೋಗಿ.
ನಾವು ಹೋದಾಗ ಕೇಳ್ದೋ, ಬಿಲ್ಡಿಂಗು ಕೇಳ್ದೋ, ಅಲ್ಲೂ ಕೇಳ್ದಣ. ನಾವು ಹೋದಾಗ ಒಂದ್ಸಲ ಆಯ್ತು, ಎಲ್ಲ ಬ್ಯಾಂಕಲ್ಲಿ ಸ್ವಂತ ಬಿಲ್ಡಿಂಗ್ ಎಲ್ಲ ನಿಮ್ಗೆ ಆಧಾರ ಐತೆ, ಮಾಡಿ ಅಂತಾರೆ.
ನೀವೇನೋ ಇನ್ಕಮ್ ಕೊಟ್ರೆ ಆಮೇಲೆ ನಿಮಗೆ.
2 ಕೋಟಿ 69 ಲಕ್ಷ ಲಾಸ್ ಅಲ್ಲಿ ಇದ್ದೀರಿ.
ಹೌದು.
2 ಕೋಟಿ 69 ಲಕ್ಷ.
ಅದು ರೈತರು ಕಟ್ಟಿದ್ರೆ ಬಡ್ಡಿ ಸಮೇತ ನಮ್ಗೆ ಆದಾಯ ಕೊಟ್ಬಿಡುತ್ತೆ ಬ್ಯಾಂಕು. ಎಷ್ಟೈತೆ ಅಣ್ಣ? ಬ್ಯಾಂಕ್ ಎಲ್ಲ ಕಟ್ಬಿಟ್ರೆ ನಮ್ಗೆ ಬಡ್ಡಿ ಲೆಕ್ಕಪತ್ರ ಇಲ್ಲ ಅಂತ ಅದು.
ಈಗ ವಕೀಲ್ರೆ, ವಕೀಲ್ರೆ, ಅದೊಂದು ಲೆಟರ್ ಬರೆಯಪ್ಪ ಡಿಆರ್ಗೆ.
ಅದು ಸಿಗ್ತಲ್ಲ ಅಂತ ಹೇಳ್ತಾರೆ.
ಒಂದು ಡೂಪ್ಲಿಕೇಟ್ ತಗೊಂಡ್ರೆ, ವಕೀಲ್ರೆ, ಒಂದು ಡೂಪ್ಲಿಕೇಟ್ ಪತ್ರ ತಗೊಳ್ಳಿ, ಸರ್ಟಿಫಿಕೇಟ್, ಡೂಪ್ಲಿಕೇಟ್ ಸರ್ಟಿಫಿಕೇಟ್ ತಗೊಂಡು ಮಾಡಿಕೊಳ್ಳಿ.
ಸಂಪತ್ತು ಅದು ನೀಟಾಗಿ ನೋಡ್ಕೊ.
ಮಾನ್ಯ ಶ್ರೀ ಚೆಲುವೇಗೌಡರು ಬಕ್ವಾಡಿ ಅವರು ಅಧ್ಯಕ್ಷ ಭಾಷಣವನ್ನ ಮಾಡ್ತಾರೆ. ದಯಮಾಡಿ ಎಲ್ಲ ಶಾಂತಿ ರೀತಿಯಿಂದ ಕೇಳಬೇಕು.
ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಪಾಂಡವಪುರ ಇದರಿಂದ ಅಧ್ಯಕ್ಷನಾಗಿ ನಾನು ಬ್ಯಾಂಕಿನ ವಿಚಾರದ ಬಗ್ಗೆ ಹೇಳಿಕೊಳ್ಳುವುದೆಂದರೆ, ಎಲ್ಲ ನಮ್ಮ ನಿರ್ದೇಶಕರು, ನಮ್ಮ ಸದಸ್ಯರುಗಳು ಎಲ್ಲರ ಜವಾಬ್ದಾರಿಯಿಂದ ಈ ಬ್ಯಾಂಕಿನ ಆಡಳಿತದ ಒಂದು ಜವಾಬ್ದಾರಿಯನ್ನು ವಹಿಸಿಕೊಟ್ಟಂತ ಎಲ್ಲರಿಗೂ ಸುಧಾ ನಾನು ಧನ್ಯವಾದ ಹೇಳ್ತಾ, ನಮ್ಮ ಪತ್ರಕರ್ತ ಎಲ್ಲರಿಗೂ ಸುಧಾ ನಾನು ಜೈ ಜೈ ಕರ್ನಾಟಕ.
ಆಯ್ತು, ಈಗ ಎಲ್ಲ ನಮ್ಮ ನಿರ್ದೇಶಕರಿಗೂ ಅಧ್ಯಕ್ಷರಿಗೂ ವಂದನೆ ಅರ್ಪಿಸ್ತಾ ಈ ಸಾಮಾನ್ಯ ಸಭೆಯನ್ನು ಯಶಸ್ವಿಗೊಳಿಸಿದ ತಮಗೆಲ್ಲರೂ ವಂದನೆ. ಈಗ ರಾಷ್ಟ್ರಗೀತೆ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಾ ಇದ್ದೀವಿ. ರಾಷ್ಟ್ರಗೀತೆ.